Gopalapura ಬಡಾವಣೆಯಲ್ಲಿ ಏನ್ ಗುಡಿಸಲುಗಳನ್ನ ತೆರವು ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಬಹಳಷ್ಟು ಬೆಂಬಲವನ್ನ ಕೊಡ್ತಾ ಇದ್ದೀರಾ, ಅವ್ರ ಪರ ನಿಂತಿದ್ದೀರಾ. ಇವತ್ತು ವಿನೂತನವಾಗಿ ಒಂದು ಚಳುವಳಿ ಮಾಡಿದ್ದಾರೆ, thank you ಚಳುವಳಿ ಅಂತ. ಏನ್ ಹೇಳ್ತೀರಾ ಅವ್ರ ಪರವಾಗಿ?
Thank you ಚಳುವಳಿ ಇವತ್ತ
ಹ್ಮ್ ಹೌದು,
ಯಾರು?
ಅಲ್ಲಿನ ಮುಖಂಡರು,
ಸಮಾಜದ ಮಾದಿಗ ಸಮಾಜದ ಮುಖಂಡರು.
ಹೌದು ಹೌದು
ಈ ಗೋಪಾಲಪುರ ನಿರಾಶ್ರಿತರ ಪರವಾಗಿದ್ದಾನೆ, ಅವ್ರಿಗೆ ನಮ್ಮ ಬೆಂಬಲ ಯಾವತ್ತಿರ್ತದೆ.
ಹೌದು.
ಯಾರು ಸಂತ್ರಸ್ತಿರ್ತಾರೆ ಅವರಿಗೆ ನಮ್ಮ ಬೆಂಬಲ ಯಾವತ್ತೂ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರ ಹೋರಾಟ ಯಶಸ್ವಿಯಾಗ್ಲಿ ಅನ್ನೋದು ನಮ್ಮ ಆರೈಕೆ.
ಓಕೆ, ಈಗ ಅಧಿಕಾರಿಗಳು ಈ ರೀತಿ ಮಾಡುವಂತದ್ದು, ಅಧಿಕಾರಿಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಅಧಿಕಾರಿಗಳು ಕೂಡ ಮಾನವೀಯ ನೆಲೆಯಲ್ಲಿ ನಿಂತು ಸತ್ಯಾಸತ್ಯತೆಯನ್ನ ಅರಿತು ಸರ್ಕಾರದ ಮಟ್ಟದಲ್ಲಿ ಏನಾಗ್ಬೇಕೋ ಅದನ್ನ ಅವರಿಗೆ ಒದಗಿಸ್ಕೊಡುವಂತ ಕೆಲಸವನ್ನೇ ಮಾಡ್ಬೇಕೇ ಹೊರತು ಯಾವುದೇ ರೀತಿಯ ಉದ್ದಟತನದಿಂದ ಆ ನಿರ್ವಸತಿಗರಿಗೆ ತೊಂದರೆಯನ್ನ ಕಿರುಕುಳವನ್ನ ಕೊಡಬಾರ್ದು. ಅವರು ಒಂದು ಕೂಡ ಮಾನವೀಯ ನೆಲೆಯಲ್ಲಿ ನಿಂತು ಅವ್ರಿಗೆ ಕೆಲಸ ಮಾಡ್ಕೊಡ್ಬೇಕಾದಂಥದ್ದು ತುಂಬಾ ಅನಿವಾರ್ಯ.
ಹ್ಮ್ ಜೊತೆಗೆ ಈಗ ಸ್ವಾಮೀಜಿ, ನಾನು ಹೇಳಿದ್ನಲ್ಲ, ಇವತ್ತು ವಿನೂತನವಾಗಿ thank you ಚಳವಳಿ ಮಾಡಿದ್ದಾರೆ. ಅಂದ್ರೆ ಎರಡು ರೀತಿಯಾಗಿ, ಒಂದು ಅವಲ್ ಅವರಿಗೆ ಬೆಂಬಲ ಕೊಟ್ಟಿರುವಂತವರಿಗೆ thank you ಹೇಳಿದ್ದಾರೆ, ಅಭಿನಂದನೆ ಸಲ್ಲಿಸಿದ್ದಾರೆ. ಅಧಿಕಾರಿಗಳಿಗೆ ಸಂವಿಧಾನ ಪೀಠಿಕೆಯನ್ನ ಕೊಡುವ ಮುಖಾಂತರ thank you ಅನ್ನ ಹೇಳಿದ್ದಾರೆ. ಸೊ ಈ ಚಳವಳಿ ಬಗ್ಗೆ ಏನು ಹೇಳ್ತೀರಾ?
ಈಗ Thank you ಚಳುವಳಿ ಆ ಭಾಗದಲ್ಲಿ ಅವರು ಆಯೋಜನೆ ಮಾಡಿಕೊಂಡಂತ ಕಾರ್ಯಕ್ರಮ, ಅದ್ರ ಬಗ್ಗೆ
ಹ್ಮ್ ಹ್ಮ್
ನಾವು ಕೂಡ ಅಭಿನಂದನೆ ಹೇಳ್ತೀವಿ. ಆದ್ರೆ ಅದ ಅದರ ನಂತರದ ಕೆಲಸ
ಹ್ಮ್ ಹ್ಮ್
ಭಾಗವಹಿಸಿದವರಿಗೆ thank you, ಚಳುವಳಿಗರು ಚಳುವಳಿಗಾರರಿಗೆ, ಹೋರಾಟಗಾರರಿಗೆ ಅದು ಒಳ್ಳೆ ಕೆಲಸ.
ಹ್ಮ್
ಅಧಿಕಾರಿಗಳಿಗೆ ಸಂವಿಧಾನ ಪೀಠಿಕೆಯನ್ನ ಕೊಡುವಂತದ್ದು ಕೂಡ ಉತ್ತಮ ಕೆಲಸ. ಆದರೆ ಇವೆರಡರ ಮಧ್ಯೆ ಸಂವಿಧಾನದ ಪೀಠಿಕೆಯಲ್ಲಿ ಅಡಕವಾಗಿರುವಂತ ಅಂಶಗಳು ಜಾರಿಯಾಗಬೇಕು.
ಹ್ಮ್ ಹ್ಮ್
ಅದನ್ನ ಎಲ್ಲರೂ ಪ್ರತಿಯೊಬ್ಬ ಭಾರತೀಯ ನಾಗರಿಕ ನಿರೀಕ್ಷೆ ಮಾಡ್ತಾ ಇರ್ತಾರೆ.
ಹೌದು.
ಅದರಲ್ಲಿ ಒಂದು ತಪ್ಪಿದ್ರು ಕೂಡ ನಾವು ಎಲ್ಲೋ ಒಂದ್ ಕಡೆ ಸಂವಿಧಾನದ ಕರ್ತೃ, ಆ ಸಂವಿಧಾನವನ್ನ ರಚನೆ ಮಾಡಿದಂತವರಿಗೆ ನಾವು ಎಲ್ಲೋ ಒಂದ್ ಕಡೆ ನಾವು ಅವಮಾನ ಮಾಡಿದಾಗ, ಹಾಗೆ ಸಂವಿಧಾನ ಆಶಯಗಳು ಕೂಡ ಜಾರಿಯಾಗುವಂಥದ್ದು ಆದ್ಯ ಕರ್ತವ್ಯವಾಗಬೇಕು.
ಹ್ಮ್
ಪ್ರಭುತ್ವವನ್ನ ಹಿಡಿದಂಥವರು, ಅಧಿಕಾರಿಗಳು, ಎಲ್ಲರೂ ಮಾನವೀಯ ನೆಲೆಯಲ್ಲಿ ಇರುವಂತ ಎಲ್ಲ ಮನುಷ್ಯರು ಕೂಡ ಸಂವಿಧಾನ ಪೀಠಿಕೆಯಲ್ಲಿರುವಂತ ಅಂಶಗಳನ್ನ ಅನೂಚಾನವಾಗಿ ಪಾಲನೆ ಮಾಡಬೇಕಾದದ್ದು ಬಹಳಷ್ಟು ಅವಶ್ಯಕ.
ಓಕೆ, ಈಗ ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಬೆಂಬಲ ಯಾವ ರೀತಿಯಾಗಿರುತ್ತೆ ಅಲ್ಲಿಯವರೆಗೆ?
ಈಗ ಹೋರಾಟ ಅಂದಾಕ್ಷಣ ಅದಕ್ಕೆ ಎದುರು ಮಾತಾಡುವಂತವ್ರು ಇರ್ತಾರೆ, ಕೊಂಕು ಮಾತಾಡುವಂತವ್ರು ಇರ್ತಾರೆ.
ಹ್ಮ್
ಅವೆಲ್ಲ ಬದಿಗೆ ಸರಿಸಿ ಹೋರಾಟದ ವಿಷಯ ಏನು, ನಿಜವಾಗಿ ಅಲ್ಲಿ ಆಗಿರೋದೇನು ಅನ್ನುವಂಥದ್ದನ್ನ ಅರ್ಥೈಸ್ಕೊಂಡು ಅವ್ರಿಗೆ ನ್ಯಾಯ ಕೊಟ್ಬಿಟ್ರೆ ಅದಕ್ಕಿನ್ನ ಮತ್ತೇನು ಇಲ್ಲ.
ಹ್ಮ್
ಈ ಹೋರಾಟ ನಿರಂತರ ಹೋರಾಟದಿಂದಲೇ ಎಲ್ಲವೂ ಕೆಲಸಗಳು ಯಶಸ್ವಿ ಕಂಡಿರೋದು. ಮೌನವಾಗಿದ್ದಲ್ಲಿ ಯಾರು ಕೂಡ ಕೆಲಸ ಮಾಡ್ಕೊಡೋದಿಲ್ಲ.
ಹ್ಮ್
ಜನಪ್ರತಿನಿಧಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ, ಅಥವಾ ಬಲಿಷ್ಠರು ಏನೇ ಅವ್ರ ಕೈಯಿಂದ ಆಗಂತದ್ದು. ಹೋರಾಟ ಮಾಡಿದಾಗ ಅದು ಹೋರಾಟಗಳು ಕೂಡ ಸಾತ್ವಿಕ ನೆಲೆಯಲ್ಲಿ ಇರ್ಬೇಕು, ತಾತ್ವಿಕ ನೆಲೆಗಟ್ಟಿನ ಮೇಲೆ ಹೋರಾಟ ಇರಬೇಕು.
ಹ್ಮ್
ಇಂಥ ಹೋರಾಟಗಳಿಗೆ ಅವ್ರು ಮನ್ನಣೆ ಕೊಡ್ಬೇಕು.
ಹ್ಮ್
ಒಂದೊಮ್ಮೆ ಹೋರಾಟದ ಬಗ್ಗೆ ಅನಾದರ ತೋರ್ಸೋದಾಗ್ಲಿ, ಒಂದು ರೀತಿಯ ನೆಪಗಳನ್ನು ಹೇಳ್ಕೊಂಡು ಕಾಲ ದೂಡುವಂತ ಕೆಲಸ ಮಾಡಿದ್ರೆ ಅದು ಅವರ ಆತ್ಮಸಾಕ್ಷಿಗೆ ವಂಚನೆ ಮಾಡಿಕೊಂಡಂತೆ. ಹಾಗಾಗಿ ಹೋರಾಟಕ್ಕೆ ಯಾವತ್ತೂ ಬೆಲೆ ಕೊಡ್ಬೇಕು. ಆಮೇಲೆ ನೈಜ ಅಂಶಗಳನ್ನು ತಿಳಿದುಕೊಂಡು ನ್ಯಾಯವನ್ನು ಕೊಡುವಂತ ಕೆಲಸ ಮಾಡ್ಬೇಕು.
ಓಕೆ, ಇನ್ನು ಕೊನೆಯದಾಗಿ ಸ್ವಾಮೀಜಿ, ಆ ಜನಪ್ರತಿನಿಧಿಗಳ ಬಗ್ಗೆ ಏನ್ ಹೇಳ್ತೀರಾ? ಯಾಕೆಂದ್ರೆ ಅವರ ಆದೇಶದ ಮೇರೆಗೆ ಇಲ್ಲಿ ತೆರವು ಮಾಡಿದ್ದಾರೆ ಅನ್ನೋದು ನಿಮಗೆ ಈಗಾಗಲೇ ತಿಳಿದಿರುತ್ತೆ.
ಆದೇಶ ಅಂದಾಕ್ಷಣ ಅವರು ಲಿಖಿತ ಆದೇಶ ಯಾರು ಕೊಡ್ಲಿಕ್ಕೆ ಬರೋದಿಲ್ಲ.
ಹೌದು.
ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಆಗುವಂತವ್ರಿಗೆ ದೌರ್ಜನ್ಯ ಮಾಡಿ ಅಥವಾ ನೀವು ಅವ್ರನ್ನ ಒಕ್ಕಲೆಬ್ಬಿಸಿ ಅವರನ್ನ ಹೊರಗಡೆ ಕಳಿಸಿ ಅಂತ ಯಾರು ಕೊಡೋದಿಲ್ಲ.
ಹ್ಮ್
ಬಟ್ ಮೌಖಿಕ ಆದೇಶದ ಮೇರೆಗೆ ನಾವು ಮಾಡಿದ್ದೇವೆ ಅನ್ನುವಂಥದ್ದು ಹೇಳ್ಕೊಂಡ್ ಬಂದಿದ್ದಾರೆ.
ಹೌದು.
ಅದು ಸತ್ಯಾಸತ್ಯತೆ ಎಷ್ಟಿದೆಯೋ ಹಂಗಾದಾಕ್ಷಣ ಮಾನ್ಯ ಶಾಸಕರಾಗ್ಲಿ ಜನಪ್ರತಿನಿಧಿಗಳು ಮಾಡಿದ್ದಾರೆ ಅನ್ನುವ ಕಲ್ಪನೆ ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಯಾವ ಎಲ್ಲ ಜನಪ್ರತಿನಿಧಿಗಳಿಗೂ ತಾಯಿ ಹೃದಯ ಇರಬೇಕು.
ಹ್ಮ್
ಹಾಗಾಗಿ ಮೌಖಿಕ ಆದೇಶದ ಮೇಲೆ ಮಾಡಿದ್ರೆ ಅದು ಶುದ್ಧಾಂಗ ತಪ್ಪು.
ಹ್ಮ್
ಲಿಖಿತ ಆದೇಶಗಳನ್ನ ಮಾಡ್ಲಿಕ್ಕೂ ಬರೋದಿಲ್ಲ. ಹಾಗಾಗಿ ಬಹಳ ವರ್ಷದ ಈ ಹೋರಾಟಕ್ಕೆ ನ್ಯಾಯವನ್ನ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಆಗತ್ತೆ. ಯಾಕೆಂದ್ರೆ ಮಾದಿಗ ಸಮುದಾಯ ಇಡೀ ಆ ದಲಿತ ಸಮುದಾಯದಲ್ಲಿ ಅತ್ಯಂತ ಶೋಷಣೆಗೆ ಒಳಗಾದಂತ ಸಮಾಜ, ಅತ್ಯಂತ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರುವಂತ ಸಮಾಜ.
ಹ್ಮ್
ಅದ್ರಾಗ್ಯೂ ಬಡತನ, ದೌರ್ಜನ್ಯಕ್ಕೆ ಒಳಗಾಗಿ ಬಡತನ, ಹಸಿವು ಎಲ್ಲ ಹಿಂಸೆ ಇವತ್ತಿನವರೆಗೂ ರಾಜ್ಯದಲ್ಲಿ ಅನುಭವಿಸ್ತಿದ್ದಾರೆ. ಅಂತವರಿಗೆ ಸಮಾಜದ ಮುಖ್ಯವಾಹಿನಿಗೆ ಬರಲು ಅವರಿಗೆ ಸೂರಿಲ್ಲ, ನೆಲೆಯಿಲ್ಲ. ಒಂದು ಜಾಗ ಕೇಳ್ತಿದ್ದಾರೆ, ಜಾಗ ಕೊಡ್ಲಿ. ನಿಯಮಾನುಸಾರ ಅವರದ್ದು ಏನಿದೆ ಪುರಸಭಾ ಒಂದು ನಿಯಮ, ಅದರಂತೆ ಅವ್ರಿಗೆ ಕೊಡ್ಬೇಕಾಗ್ತದೆ. ಹೋರಾಟಗಳನ್ನ ನೋಡ್ಕೊಂಡು ಯಾವ ಜನಪ್ರತಿನಿಧಿಗಳು ಕೂಡ ಸುಮ್ಮನೆ ಇರಬಾರ್ದು.
ಖಂಡಿತ ಖಂಡಿತ ಸ್ವಾಮೀಜಿ, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಬಂದು ಮಾತನಾಡಿದ್ದಕ್ಕೆ.
Thank you.
Thank you thank you Swamiji. ಏನೋ ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಷಡಕ್ಷರಿ ಸ್ವಾಮೀಜಿ ಅವರು ಕೂಡ ಏನು ಮಾದಿಗ ಸಮುದಾಯದ ಪರ ನಿಂತಿದ್ದಾರೆ, ಧ್ವನಿ ಆಗಿದ್ದಾರೆ, ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ, ಅವರ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಈಗ ಏನು ಚಳುವಳಿಯನ್ನ ಮಾಡ್ತಾ ಇದ್ದಾರೆ ಅದಕ್ಕೂ ಕೂಡ ಅವರು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ನಲ್ಲಿ ನೈಜ ಘಟನೆಗಳನ್ನ ತಿಳ್ಕೊಂಡು ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ಮಾಡ್ಬೇಕು. ಜೊತೆಗೆ ಏನು ಇವರು ಮೌಖಿಕ ಆದೇಶ ಕೊಟ್ಟಿದ್ದಾರೆ ಅದು ಕೊಡೋ ಹಾಗಿಲ್ಲ, ಆ ರೀತಿ ಹೇಳ್ತಾ ಇದ್ದಾರೆ. ಆದ್ರೆ ಆ ರೀತಿ ಕೊಟ್ಟು ಈ ರೀತಿ ತೆರವು ಮಾಡೋದು ಸರಿಯಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಒಟ್ಟಿನಲ್ಲಿ ಅವರ ನಿರಂತರ ಹೋರಾಟಕ್ಕೆ ನಾವಿವತ್ತು ಬೆಂಬಲವನ್ನ ಕೊಡ್ತೀವಿ, ಅವರ ಪರ ನಾವು ನಿಲ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಜೊತೆಗೆ ಅಧಿಕಾರಿಗಳು ಏನಿದ್ದಾರೆ ಎಚ್ಚೆತ್ಕೊಳ್ಬೇಕು, ಎಚ್ಚೆತ್ಕೊಂಡು ಯಾರಿಗೆ ಅನ್ಯಾಯವಾಗ್ತಾ ಇದೆ, ಜೊತೆಗೆ ಸಂವಿಧಾನ ಪೀಠಿಕೆಯಲ್ಲಿ ಏನಿದೆ ಅದನ್ನ ಜಾರಿಗೆ ತರಬೇಕು, ಅದ್ರ ವಿರುದ್ಧವಾಗಿ ಹೋಗ್ಬಾರ್ದು ಅನ್ನೋ ಒಂದು ಮಾತನ್ನು ಕೂಡ ಸ್ವಾಮೀಜಿ ಹೇಳಿದ್ದಾರೆ.